ನೋಡಿ, ವರ್ಷದ ಈ ವರ್ಷದ ಮೊದಲ ಮಳೆ. ನಾವೆಲ್ಲ ಕಾಯ್ತಾ ಇದ್ದಿದ್ ಮಳೆ ಸ್ಟಾರ್ಟ್ ಆಯ್ತು. ವರ್ಷದ ಮೊದಲ ಮಳೆ. ಜನಗಳು ಬಿಸಿಲಿಂದ ಬೇಸತ್ತು ಹೋಗಿದ್ರು. ತುಂಬಾ ಬಿಸಿಲು ಈ ವರ್ಷದಲ್ಲಿ, ತುಂಬಾ ಬಿಸಿಲು, ಅತಿ ಹೆಚ್ಚು ಬಿಸಿಲಾಗಿರೋ ವರ್ಷ ಅಂತಾನೆ ಹೇಳ್ಬೋದು ಇದನ್ನ. ತುಂಬಾ ಬಿಸಿಲು ಇರ್ತಿತ್ತು. ನಮ್ದಂತೂ ಮೇಲಾಗಿರೋದ್ರಿಂದ ತುಂಬಾ ಶೀಟ್ ಎಲ್ಲ ಕಾಯ್ತಿತ್ತು, ಮೋಡೆಲ್ಲ ಫುಲ್ ಕಾದು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಈ ತರ ಮಳೆ ನೋಡಿ ತುಂಬಾ ದಿನ ಆಗಿತ್ತು. ನನ್ ಮಗನ್ಗಂತೂ ತುಂಬಾ ಖುಷಿ ಆಗ್ತೈತೆ, ತುಂಬಾ ಖುಷಿ ಆಗ್ತೈತೆ ಅವನ್ಗೆ. ಅಬ್ಬಾ, ನಮ್ಮ ಮೋಲ್ಡ್ ತಂ ತಂಪಾಗಿ ತಣ್ಣಗಾಗಿ ಇವತ್ತಾದ್ರೂ ಸ್ವಲ್ಪ ಸೆಕೆ ಕಡಿಮೆ ಆಗತ್ತೇನೋ ಅನ್ಕೋತೀನಿ. ಎಷ್ಟು ಖುಷಿ ಆಗ್ತೈತೆ ಅಂದ್ರೆ ಏನೋ ಕಳ್ಕೊಂಡಿರೋದನ್ನ ವಾಪಸ್ ಪಡ್ಕೊಂತ ಇದೀವಿ ಅನ್ನೋ ಅಷ್ಟು ಖುಷಿ ಆಗ್ತೈತೆ. ವರ್ಷದ ಮೊದಲ ಮಳೆ. ನಮ್ ಗಿಡಗಳಿಗೆ ನೋಡಿ ಎಷ್ಟು ಖುಷಿಯಾಗಿ ಹೋಗಿದೆ, ನಮ್ ಗಿಡಗಳಿಗೆಲ್ಲ ಖುಷಿಯಾಗೋಗಿ ಚೆನ್ನಾಗಿದೆ. ತಾರ ಹಾಕಿರೋ ರೋಡು ಇವತ್ ನೆಂದಿದೆ, ಮಿಂಚ್ತಾ ಇದೆ, ಮಿಂಚುಗಳು ಬರ್ತಾ ಇದೆ. ಗಾಳಿ ಗಾಳಿ ಇಲ್ಲ ಅಂದ್ರೆ ಮಳೆ ತುಂಬಾ ಚೆನ್ನಾಗಿರತ್ತೆ. ಗಾಳಿ ಬೇರೆ ಬರ್ತಾ ಇದೆಯಲ್ಲ, ಹಂಗಾಗಿ ಮಳೆ ಸ್ವಲ್ಪ ಕಡಿಮೆನೆ. ಆ ಗಮನ ನೋಡಿ, ಮಣ್ಣಿದು ಎಷ್ಟು ಚೆನ್ನಾಗಿದೆ ಗಮನ ಅಂದ್ರೆ ತುಂಬಾ ಚೆನ್ನಾಗಿದೆ. ಎಲ್ಲ ಅಕ್ಕಪಕ್ಕ ಇರೋ ಸೈಡ್ಸ್ ಕಸ್ಬರ ಎಲ್ಲ ಆರೋಗ್ತಾ ಇದೆ. ಅಷ್ಟು ಗಾಳಿ ಜೋರ್ ಬೀಸ್ತಾ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಈ ಮಳೆನ ನೋಡಕ್ ಎಷ್ಟು ಜನ ಪಾಪ ರೈತರು ಊರ್ ಕಡೆ ಬೆಳೆಗಳೆಲ್ಲ ಒಣಗೋಗಿ ರೈತರು ಸಿಕ್ಕಾಪಟ್ಟೆ ಕಾಯ್ತಾ ಇದಾರೆ ಈ ಮಳೆಗೋಸ್ಕರ. ಸಿಕ್ಕಾಪಟ್ಟೆ ಕಾಯ್ತಾ ಇದಾರೆ, ಈ ಮಳೆಗೋಸ್ಕರನೇ ಕಾಯ್ತಾ ಇದಾರೆ ಅವರು. ಇಲ್ಲಿ ಬ ಇಲ್ಲಿ ಬರೋದ್ರ ಜೊತೆಗೆ ಊರ್ ಕಡೆ ಸ್ವಲ್ಪ ಚೆನ್ನಾಗಿ ಮಳೆ ಹುಯ್ದ್ರೆ ರೈತರಿಗೆ ಹೆಲ್ಪ್ ಆಗುತ್ತೆ. ಇಲ್ಲಿಗೆ ಎಷ್ಟು ನಮ್ಗೆ ಅವಶ್ಯಕತೆ ಇದೆಯೋ ಬೆಂಗಳೂರಲ್ಲಿ ಅಷ್ಟು, ಆದ್ರೂ ಎರಡು ಮೂರರಷ್ಟು ಊರಿನ ಕಡೆ ಮಳೆ ಬೇಕೇ ಆಗಿದೆ. ಅಲ್ಲಿ ಇವಾಗ ಅವಶ್ಯಕತೆ ತುಂಬಾ ಇರೋದು ಊರ್ ಕಡೆ. ಊರ್ ಕಡೆಗೂ ಮಳೆ ಆಗ್ಲಪ್ಪ ಅಂತ ದೇವ್ರನ್ನ ಪ್ರಾರ್ಥಿಸ್ಕೊಳ್ಳೋಣ. ಗಾಳಿ ಸ್ವಲ್ಪ ಕಡಿಮೆ ಆದ್ರೆ ಮಳೆ ಜಾಸ್ತಿ ಆಗ್ಬೋದು. ಬಾಮ್ಮ ಒಳಗಡೆ ಹೋಗೋಣ ಬಾ.